ತಲೆಯನ್ನ ಕುಟ್ಟಿ ಪುಡಿ ಮಾಡುವಂಥ ನೋವು, ಕೆಲವೊಮ್ಮೆ ತಲೆಯ ಒಂದೇ ಭಾಗಕ್ಕೆ ನೋವು, ಹೀಗೆ ಮೈಗ್ರೇನ್ ತಲೆನೋವು ವಿಪರೀತ ಹಿಂಸೆ ನೀಡುತ್ತೆ. ಒಮ್ಮೆ ಮೈಗ್ರೇನ್ ಆರಂಭವಾದ್ರೆ ದಿನವಿಡೀ ಅಥವಾ ವಾರಗಟ್ಟಲೆ ನರಕ ಯಾತನೆ ನೀಡ್ಬಿಡತ್ತೆ. ಹೀಗಾಗಿ ಈ ಅಸಾಧ್ಯ ತಲೆಶೂಲೆಗೆ ನೈಸರ್ಗಿಕ ಪರಿಹಾರಗಳೇನು ಅಂತಲೇ ತೋರಿಸ್ತೀವಿ ನೋಡಿ.
ತಲೆಯನ್ನ ಕುಟಿ ಪುಡಿ ಮಾಡುವಂತಹ ನೋವು, ಕೆಲವೊಮ್ಮೆ ತಲೆಯ ಒಂದೇ ಭಾಗಕ್ಕೆ ನೋವು, ಹೊಟ್ಟೆ ತೊಳಸಿದಂತಾಗಿ ವಾಂತಿ, ಗಾಢ ಬೆಳಕು ಮತ್ತು ತೀಕ್ಷ್ಣ ಶಬ್ದಕ್ಕೆ ತೊಂದರೆ ಹೆಚ್ಚಾಗುವುದು, ಕಣ್ಣಲ್ಲಿ ಕಾಮನ ಬೆಲಿನಂತೆ ಬಣ್ಣ ಕಾಣುವುದು, ದೃಷ್ಟಿ ಮಂಜಾಗೋದು, ಇಂಥವೆಲ್ಲ ಮೈಗ್ರೇನ್ ಲಕ್ಷಣಗಳು. ಅರೆ ತಲೆ ಶೂಲೆ ಎಂದು ಕರೆಯಲಾಗುವ ಮೈಗ್ರೇನ್ ತಲೆನೋವು ನೀಡುವ ಹಿಂಸೆ ಅಷ್ಟಿಷ್ಟಲ್ಲ. ಒಮ್ಮೆ ಮೈಗ್ರೇನ್ ಆರಂಭವಾದ್ರೆ ಹಲವಾರು ಗಂಟೆಗಳು ಅಥವಾ ನಾಲ್ಕಾರು ದಿನಗಳವರೆಗೆ ನಿತ್ಯದ ಕೆಲಸವನ್ನು ಮಾಡಲಿಕ್ಕಾಗದಷ್ಟು ಅವಸ್ಥೆ ಹದಗೆಡುತ್ತೆ. ನಮ್ಮ ದೇಹದಲ್ಲಿ ಕೆಲವೊಂದು ಭಾಗಗಳಲ್ಲಿ ಒತ್ತಡ ಹಾಕೋದ್ರಿಂದ ನೋವು ನಿವಾರಣೆಯಲ್ಲಿ ಸಹಾಯವಾಗುತ್ತೆ. ಯಾಕಂದ್ರೆ ನಮ್ಮ ದೇಹದ ನಿರ್ದಿಷ್ಟ ಭಾಗಗಳಲ್ಲಿ ನಮ್ಮ ನರಮಂಡಲ ವ್ಯವಸ್ಥೆಯ ನರಗಳು ಕೊನೆಯಾಗಿರುತ್ತೆ. ಇವುಗಳನ್ನ ಆಕ್ಸುಪ್ರೆಷರ್ ಪಾಯಿಂಟ್ ಅಂತ ಕರೀತಾರೆ. ಸಾಧಾರಣವಾಗಿ ನಾವು ಈ ಭಾಗಗಳಲ್ಲಿ ಸ್ವಲ್ಪ ಒತ್ತಿ ಹಿಡಿದುಕೊಳ್ಳೋದ್ರಿಂದ ನಮ್ಮ ಮೈಕೈ ನೋವಿನ ಸಹಿತ ತಲೆನೋವು ನಿವಾರಣೆಯಾಗುವುದಕ್ಕೆ ಸಹಾಯವಾಗುತ್ತೆ. ಮೈಗ್ರೇನ್ ತಲೆನೋವಿನ ಪರಿಹಾರಕ್ಕೆ ನೀವು ನಿಮ್ಮ ಹೆಬ್ಬೆರಳು ಮತ್ತು ತೋರು ಬೆರಳಿನ ಮಧ್ಯಭಾಗದಲ್ಲಿ ಸುಮಾರು ಐದರಿಂದ ಆರು ನಿಮಿಷಗಳ ಕಾಲ ಭದ್ರವಾಗಿ ಒತ್ತಿ ಹಿಡಿದುಕೊಂಡಿರಬೇಕು. ನಿಮಗೆ ಪ್ರತಿ ಬಾರಿ ತಲೆನೋವು ಬಂದಾಗ ಇದೇ ರೀತಿ ಮಾಡಬಹುದು. ನಮ್ಮ ದೇಹದಲ್ಲಿ ಕಂಡುಬರುವ ಇನ್ನೊಂದು ಒತ್ತಡದ ಪಾಯಿಂಟ್ ಅಂದ್ರೆ ಅದು ಪಿ ಸಿ ಸಿಕ್ಸ್. ಇದು ನಮ್ಮ ಮಣಿಕಟ್ಟಿನ ಒಂದು ಇಂಚ್ ಮೇಲ್ಭಾಗದಲ್ಲಿ ಕಂಡು ಬರುತ್ತೆ ಅಂತ ಹೇಳಬಹುದು. ಒಂದ್ ವೇಳೆ ನೀವು ಈಗಾಗಲೇ ವಾಕರಿಕೆ, ವಾಂತಿ ಮತ್ತು ದೀರ್ಘಕಾಲದ ತಲೆನೋವಿನ ಸಮಸ್ಯೆಯಿಂದ ಸಾಕಷ್ಟು ಬಳಲಿದ್ರೆ ನೀವು ಈ ಭಾಗದಲ್ಲಿ ಸ್ವಲ್ಪ ಹೆಚ್ಚು ಹೊತ್ತು ಮತ್ತೆ ಹಿಡಿದುಕೊಂಡಿದ್ರೆ ಆ ತಕ್ಷಣ ತಲೆನೋವು ಮಾಯವಾಗುತ್ತೆ. ಇನ್ನು ಆಕ್ಯುಪಂಚರ್. ಪ್ರಪ್ರಥಮವಾಗಿ ಹೇಳಬೇಕಂದ್ರೆ ಆಕ್ಯುಪಂಚರ್ ಒಂದು ಸುರಕ್ಷಿತವಾದ ಮತ್ತು ಅತ್ಯಂತ ಪರಿಣಾಮಕಾರಿಯಾದ ಪದ್ಧತಿ. ಆದ್ರೂ ಕೂಡ ದೈಹಿಕ ಸ್ವಾಸ್ಥ್ಯ ತಜ್ಞರು ಹೇಳುವ ಪ್ರಕಾರ ಆಕ್ಯುಪಂಚರ್ ಪ್ರತಿಯೊಬ್ಬರಿಗೂ ಕೆಲಸ ಮಾಡುತ್ತೆ ಅಂತ ಹೇಳುವುದಕ್ಕೆ ಬರುವುದಿಲ್ಲ. ಅಂದ್ರೆ ಕೆಲವರಿಗೆ ಆಕ್ಯುಪಂಚರ್ ಪದ್ಧತಿಯಿಂದ ತಲೆನೋವಿಗೆ ಮುಕ್ತಿ ಸಿಗುತ್ತೆ, ಇನ್ನು ಕೆಲವರಿಗೆ ಇದರಿಂದ ಸ್ವಲ್ಪವೂ ಪ್ರಯೋಜನವಾಗುವುದಿಲ್ಲ. ಹಾಗಾಗಿ ಒಂದು ವೇಳೆ ನೀವು ನಿಮ್ಮ ಅತಿಯಾದ ತಲೆನೋವಿನ ಕಾರಣಕ್ಕೆ ಆಕ್ಯುಪಂಚರ್ ಪ್ರಕ್ರಿಯೆಗೆ ಒಳಗಾಗಬೇಕು ಅಂದ್ಕೊಂಡಿದ್ರೆ ಒಬ್ಬ ಅನುಭವಿ ತಜ್ಞರನ್ನ ಭೇಟಿ ಮಾಡಿ ಪರಿಹಾರ ಕಂಡುಕೊಳ್ಳಿ. ಯಾಕಂದ್ರೆ ಆಕ್ಯುಪಂಚರ್ ಪದ್ಧತಿ ನಿಮ್ಮ ಮೇಲೆ ಅತ್ಯಂತ ಪರಿಣಾಮಕಾರಿಯಾಗಿ ಪ್ರಭಾವ ಬೀರುವಂತೆ ಮಾಡಲು ಒಬ್ಬ ಅನುಭವಿ ತಜ್ಞರಿಂದ ಮಾತ್ರ ಸಾಧ್ಯ.
ಎಸೆನ್ಷಿಯಲ್ ಆಯಿಲ್ ಅರೋಮಾಥೆರಪಿ ಪ್ರಕ್ರಿಯೆಯಿಂದ ನೋವು ನಿವಾರಣೆ ಮಾಡಿಕೊಳ್ಳಬೇಕು ಅಂದಿದ್ರೆ ಎಸೆನ್ಷಿಯಲ್ ಆಯಿಲ್ಗಳ ಬಳಕೆ ಮಾಡಬಹುದು. ಆಗಾಗ ಕಾಡುವ ತಲೆನೋವು ಮತ್ತು ಮೈಗ್ರೇನ್ ಸಮಸ್ಯೆಗೆ ಲ್ಯಾವೆಂಡರ್ ಎಸೆನ್ಷಿಯಲ್ ಆಯಿಲ್ ಬಳಕೆ ಮಾಡಿ ಅದರಿಂದ ಪರಿಣಾಮಕಾರಿಯಾಗಿ ನಿಮ್ಮ ತಲೆನೋವು, ಅತಿಯಾದ ಮಾನಸಿಕ ಒತ್ತಡ ಮತ್ತು ಮಾನಸಿಕ ಆತಂಕವನ್ನ ದೂರ ಮಾಡಬಹುದು. ಮೈಗ್ರೇನ್ ಸಮಸ್ಯೆಗೆ ಲ್ಯಾವೆಂಡರ್ ಎಸೆನ್ಷಿಯಲ್ ಆಯಿಲ್ ಅನ್ನ ಹಲವು ವಿಧಾನಗಳಲ್ಲಿ ಬಳಕೆ ಮಾಡಬಹುದು. ನೀವು ನೇರವಾಗಿ ನಿಮ್ಮ ಮೂಗು ಮತ್ತು ಬಾಯಿಯ ಮೂಲಕ ಇದರ ವಾಸನೆ ತೆಗೆದುಕೊಳ್ಳಬಹುದು ಅಥವಾ ನಿಮ್ಮ ಬಳಿ ಡಿಫ್ಯೂಸರ್ ಇದ್ರೆ ಅದರಲ್ಲಿ ಸಹ ಬಳಕೆ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ತಲೆಯ ಮುಂಭಾಗ ಅಂದ್ರೆ ಹಣೆ ಮತ್ತು ಅಕ್ಕಪಕ್ಕಗಳಲ್ಲಿ ಒಂದರಿಂದ ಎರಡು ಹನಿಗಳು ಲ್ಯಾವೆಂಡರ್ ಎಸೆನ್ಷಿಯಲ್ ಆಯಿಲ್ ಜೊತೆಗೆ ಸ್ವಲ್ಪ ಕೆರಿಯರ್ ಆಯಿಲ್ ಮಿಶ್ರಣ ಮಾಡಿ ಮಸಾಜ್ ಮಾಡಬಹುದು. ನಿಮ್ಮ ತಲೆನೋವಿನ ಸಮಸ್ಯೆ ನಿವಾರಣೆಯಲ್ಲಿ ನಿಮ್ಮ ಬಳಕೆಗೆ ಬರುವ ಇನ್ನೊಂದು ವಿಧಾನ ಅಂದ್ರೆ ಅದು ಐಸ್ ಪ್ಯಾಕ್ ಅಥವಾ ಕೋಲ್ಡ್ ಪ್ಯಾಕ್ ಬಳಕೆ ಮಾಡಿ. ಒಂದು ಶುದ್ಧವಾದ ಹತ್ತಿ ಬಟ್ಟೆಯನ್ನ ತೆಗೆದುಕೊಂಡು ಅದನ್ನ ನೀರಿನಲ್ಲಿ ಅದ್ದಿ ಹಣೆಯ ಮೇಲ್ಭಾಗದಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಳ್ಳಬಹುದು. ಇಲ್ಲ ಅಂತ ಹೇಳಿದ್ರೆ ಕಣ್ಣು ಮುಚ್ಚಿ ಅಂಗಾತ ಮಲಗಿ ಐಸ್ ಬ್ಯಾಗ್ ಅನ್ನ ಹಣೆಯ ಮೇಲ್ಭಾಗದಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಕಳೆದ್ರೆ ತಲೆನೋವಿನಿಂದ ಮುಕ್ತಿ ಹೊಂದಬಹುದು. ಈ ಕೋಲ್ಡ್ ಕಂಪ್ರೆಸಿಂಗ್ ವಿಧಾನವನ್ನ ಹಣೆಯ ಮೇಲೆ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳು ಮಾಡುವುದು ಒಳ್ಳೆಯದು. ಒಂದ್ ವೇಳೆ ನಿಮ್ಗೆ ಐಸ್ ಬ್ಯಾಗ್ ಲಭ್ಯವಾದ್ರೆ ಅದರಲ್ಲಿ ಕೆಲವು ಐಸ್ ಕ್ಯೂಬ್ಗಳನ್ನ ಹಾಕಿ ಒಂದು ಟವಲ್ನಲ್ಲಿ ಸುತ್ತಿ ನಿಮ್ಮ ಹಣೆಯ ಮೇಲ್ಭಾಗದಲ್ಲಿ ಇಟ್ಕೊಳ್ಳಿ. ಯೋಗ ಮತ್ತು ಸ್ಕೆಚಿಂಗ್ ವ್ಯಾಯಾಮಗಳು. ನಿಮಗೆಲ್ಲ ಗೊತ್ತಿರುವ ಹಾಗೆ ಯೋಗಾಭ್ಯಾಸ ಮಾಡುವವರು ತುಂಬಾ ಆರೋಗ್ಯದಿಂದ ಕೂಡಿರ್ತಾರೆ. ಯಾಕಂದ್ರೆ ಯೋಗದಲ್ಲಿ ಮನುಷ್ಯನ ದೇಹದ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಅತ್ಯುತ್ತಮ ಪರಿಹಾರ ಇದೆ. ಹಾಗಾಗಿ ನಿಮ್ಮ ಮೈಗ್ರೇನ್ ಸಮಸ್ಯೆಯನ್ನ ಯೋಗದ ಭಂಗಿಗಳು ಪರಿಹರಿಸುತ್ತೆ. ಪ್ರಮುಖವಾಗಿ ಮಾಡಲಾಗುವ ಬ್ರಾಹ್ಮರಿ ಪ್ರಾಣಾಯಾಮ ತಲೆನೋವು ಮತ್ತು ಮೈಗ್ರೇನ್ ಸಮಸ್ಯೆಗೆ ಪರಿಣಾಮಕಾರಿ ಯೋಗಾಭ್ಯಾಸ ಅಂತಾನೆ ಹೇಳಬಹುದು. ಮಾಂಸಖಂಡಗಳ ಸೆಳೆತ ಕಡಿಮೆ ಮಾಡೋದ್ರಿಂದ ಹಿಡಿದು ತಲೆನೋವಿನ ಸಮಸ್ಯೆ ನಿವಾರಣೆಯಲ್ಲಿ ಯೋಗಾಭ್ಯಾಸದ ಭಂಗಿಗಳು ಕೆಲಸ ಮಾಡುತ್ತೆ. ದೇಹದ ಅಂಗಾಂಗಗಳನ್ನ ವಿಸ್ತಾರ ಮಾಡಿ ಯೋಗ ಮಾಡೋದ್ರಿಂದ ದೇಹಕ್ಕೆ ಆರಾಮದಾಯಕತೆ ಲಭ್ಯವಾಗಿ ಮೈಗ್ರೇನ್ ಸಮಸ್ಯೆಯನ್ನ ಪರಿಹರಿಸುತ್ತೆ. ದೀರ್ಘಕಾಲದಿಂದ ಮೈಗ್ರೇನ್ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ರೆ ವಿಶೇಷವಾಗಿ ಯೋಗ ತರಗತಿಗಳಿಗೆ ನೀವು ಸೇರಬಹುದು. ಶುಂಠಿಯ ಬಳಕೆ ಮಾಡಿ. ಶುಂಠಿ ನಾವು ಪ್ರತಿದಿನ ನಮ್ಮ ಆಹಾರ ಪದಾರ್ಥಗಳಲ್ಲಿ ಬಳಕೆ ಮಾಡುವ ಒಂದು ಅಡುಗೆ ಪದಾರ್ಥವೇ ಆಗಿದ್ರು ಆಯುರ್ವೇದದಲ್ಲಿ ಇದಕ್ಕೆ ವಿಶೇಷವಾದ ಸ್ಥಾನಮಾನವಿದೆ. ಯಾಕಂದ್ರೆ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಮಾಡುವಲ್ಲಿ ಔಷಧಿ ತಯಾರಿಕೆ ಪ್ರಕ್ರಿಯೆಯಲ್ಲಿ ಶುಂಠಿಯನ್ನ ಉಪಯೋಗಿಸುವುದು ನಿಮಗೆಲ್ಲ ಗೊತ್ತು. ನಿಮ್ಮ ತಲೆನೋವಿನ ಸಮಸ್ಯೆಗೆ ಶುಂಠಿಯಲ್ಲಿ ಪರಿಹಾರ ಇದೆ. ಸ್ವಲ್ಪ ಶುಂಠಿ ಪುಡಿಯನ್ನ ಬಿಸಿ ನೀರಿನಲ್ಲಿ ಹಾಕಿ ಮಿಶ್ರಣ ಮಾಡಿ ಕುಡಿಯುವ ಅಭ್ಯಾಸ ಮಾಡ್ಕೊಳ್ಳಿ. ಇದರ ಜೊತೆಗೆ ಶುಂಠಿ ಚಹಾ ಕೂಡ ಸೇವನೆ ಮಾಡಬಹುದು. ಶುಂಠಿ ಅಲರ್ಜಿ ಇಲ್ಲ ಅನ್ನುವವರು ತಮ್ಮ ದೀರ್ಘಕಾಲದ ಮೈಗ್ರೇನ್ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಳ್ಳೋದಕ್ಕೆ ಶುಂಠಿಯ ಬಳಕೆ ಮಾಡಬಹುದು.
ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿ. ತಲೆನೋವಿಗೆ ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ ಅದು ಅತಿಯಾದ ನಾವು ಯಾವುದಾದರೂ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ಮಾನಸಿಕವಾಗಿ ಒತ್ತಡ ತಂದುಕೊಳ್ಳೋದು. ಇದು ಮೈಗ್ರೇನ್ ಸಮಸ್ಯೆಯನ್ನ ಹೆಚ್ಚು ಮಾಡಿ ನಮ್ಮ ನಿಯಂತ್ರಣಕ್ಕೆ ಸಿಗದಂತೆ ಮಾಡುತ್ತೆ. ಅತಿಯಾದ ಮಾನಸಿಕ ಒತ್ತಡ ನಮ್ಮ ಆರೋಗ್ಯಕ್ಕೆ ತುಂಬಾ ಹಾನಿಕಾರ ಕೂಡ. ಹಾಗಾಗಿ ಒತ್ತಡ ನಿವಾರಣೆಯಲ್ಲಿ ನಮ್ಮ ಸಹಾಯಕ್ಕೆ ಬರುವ ಹಲವಾರು ಚಟುವಟಿಕೆಗಳನ್ನ ನಾವು ಮೈಗೂಡಿಸ್ಕೊಳ್ಬೇಕು. ಉದಾಹರಣೆಗೆ ಪೇಂಟಿಂಗ್ ಮಾಡೋದು, ಡ್ಯಾನ್ಸಿಂಗ್ ಅಭ್ಯಾಸ ಮಾಡೋದು, ಸ್ವಿಮ್ಮಿಂಗ್ಗೆ ಹೋಗೋದು, ಧ್ಯಾನ ಮಾಡೋದು, ಕಥೆ ಕಾದಂಬರಿ ಪುಸ್ತಕಗಳನ್ನ ಓದೋದು ಮತ್ತು ಬರೆಯೋದು ಇತ್ಯಾದಿ ಅಭ್ಯಾಸಗಳನ್ನ ನಾವು ರೂಢಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿಗೆ ಸಾಕಷ್ಟು ವಿಶ್ರಾಂತಿ ಸಿಕ್ಕಿದಂತೆ ಆಗಿ ಮಾನಸಿಕ ಒತ್ತಡ ದೂರವಾಗುತ್ತೆ. Massage therapy. ನಿಮ್ಮ ಮೈಗ್ರೇನ್ ಸಮಸ್ಯೆಯನ್ನ ಮಸಾಜ್ ಥೆರಪಿಯ ಮೂಲಕ ಸಹ ಪರಿಹಾರ ಮಾಡ್ಕೊಳ್ಳಿ. ಇದನ್ನು ಸ್ವತಃ ನೀವು ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ಮನೆಯಲ್ಲಿ ಬೇರೆ ಯಾರಿಗಾದ್ರೂ ನಿಮ್ಮ ಕುತ್ತಿಗೆ, ತಲೆಯ ಭಾಗ ಮತ್ತು ಭುಜದ ಭಾಗದಲ್ಲಿ ಮಸಾಜ್ ಮಾಡುವಂತೆ ಹೇಳಿ. ಕ್ರಮೇಣವಾಗಿ ನಿಮ್ಮ ಮಾಂಸಖಂಡಗಳ ಒತ್ತಡ ಕಡಿಮೆಯಾಗುವುದರಿಂದ ರಕ್ತ ಸಂಚಾರ ಹೆಚ್ಚಾಗುತ್ತೆ. ನಮ್ಮ ದೇಹದ ನೋವು ನಿವಾರಣೆಯಲ್ಲಿ ಅತಿ ಹೆಚ್ಚಾಗಿ ಪ್ರಭಾವ ಬೀರುವ ಮಸಾಜ್ ಥೆರಪಿ ನಿಮಗೆ ಹಲವಾರು ಇನ್ನಿತರ ಪ್ರಯೋಜನಗಳನ್ನು ಉಂಟು ಮಾಡುತ್ತೆ. ಮಸಾಜ್ನಿಂದ ಮುಕ್ತಿ ಪಡೆಯುವುದಕ್ಕೆ ಈ ಸಂದರ್ಭದಲ್ಲಿ ಒಬ್ಬ ಅನುಭವಿ ಮಸಾಜ್ ಮಾಡುವವರು ನಿಮ್ಮ ಬಳಿ ಇದ್ರೆ ಇನ್ನೂ ಒಳ್ಳೆಯದು. ಲೈಟ್ಗಳನ್ನ ಡಿಮ್ ಮಾಡಿ. ಒಂದ್ ವೇಳೆ ನಿಮ್ಗೆ ಬೆಳಗಿನ ಸಮಯದಲ್ಲಿ ಹೆಚ್ಚಾಗಿ ತಲೆನೋವು ಕಂಡು ಬರ್ತಾ ಇದ್ರೆ ಅದು ಬೆಳಕಿನ ಪ್ರಭಾವದಿಂದ ಅಂತ ತಿಳಿದುಕೊಳ್ಳಬಹುದು. ಹಾಗಾಗಿ ನಿಮ್ಮ ಮನೆಯಲ್ಲಿರುವ ತುಂಬಾ ಗಾಢವಾದ ಬೆಳಕು ಬೀರುವ ಲೈಟ್ಗಳನ್ನ ಆರಿಸಿ ಮತ್ತು ಹೆಚ್ಚು ಶಬ್ದ ಮಾಡುವ ಟೇಪ್ ರಿಕಾರ್ಡರ್ ಮತ್ತು ಟಿವಿ ಸ್ವಿಚ್ ಆಫ್ ಮಾಡಿ. ಬೆಳಕಿಗೆ ಮತ್ತು ಶಬ್ದಕ್ಕೆ ಹೆಚ್ಚು ಸೂಕ್ಷ್ಮತೆಯನ್ನ ಹೊಂದಿರುವ ಜನರಿಗೆ ಮೈಗ್ರೇನ್ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ. ಹಾಗಾಗಿ ನಿಮ್ಮ ಮೈಗ್ರೇನ್ ಸಮಸ್ಯೆಯನ್ನ ಹೋಗಲಾಡಿಸಿಕೊಳ್ಳುವುದಕ್ಕೆ ಇದಕ್ಕಿಂತ ಅತ್ಯದ್ಭುತ ಪರಿಹಾರ ಮತ್ತೊಂದಿಲ್ಲ. ನಿಮ್ಮ ಮನಸ್ಸನ್ನ ವಿಶ್ರಾಂತವಾಗಿರಿಸಿ ಶಬ್ದವಿಲ್ಲದ ಮನಸ್ಸಿಗೆ ಮೋದ ನೀಡುವಂತಹ ಸಣ್ಣದಾಗಿ ತಂಪಾದ ಗಾಳಿ ಬೀಸುವ ಜಾಗದಲ್ಲಿ ಗಿಡ ಮರಗಳ ನೆರಳಿನಲ್ಲಿ ಹುಲ್ಲು ಹಾಸಿನ ಮೇಲೆ ಸ್ವಲ್ಪ ಹೊತ್ತು ಕುಳಿತುಕೊಂಡ್ರೆ ಮಾನಸಿಕವಾಗಿ ನಿಮಗೆ ಹೆಚ್ಚು ಪ್ರಯೋಜನ ಉಂಟಾಗೋದ್ರ ಜೊತೆಗೆ ಮೈಗ್ರೇನ್ ಸಮಸ್ಯೆ ಪರಿಹಾರವಾಗುತ್ತೆ. ನಿಮ್ಗೆ ತಲೆನೋವು ಅಥವಾ ಮೈಗ್ರೇನ್ ಸಮಸ್ಯೆ ಯಾವ ಸಮಯದಲ್ಲಿ ಬೇಕಾದ್ರೂ ಬರಬಹುದು. ಹಾಗಂತ ಪ್ರತಿ ಬಾರಿ ಔಷಧಿ ತೆಗೆದುಕೊಳ್ಳೋದು ಒಂದೇ ಪರಿಹಾರ ಅಲ್ಲ. ಕೆಲವು ನೈಸರ್ಗಿಕ ವಿಧಾನಗಳನ್ನ ಅನುಸರಿಸುವ ಮೂಲಕ ಪ್ರತಿ ಬಾರಿ ನೋವು ನಿವಾರಕ ಔಷಧಿಗಳನ್ನ ತೆಗೆದುಕೊಳ್ಳುವ ಬದಲು ಉತ್ತಮವಾಗಿ ವ್ಯಾಯಾಮ ಮಾಡಿ ನಿಮ್ಮ ದೇಹವನ್ನ ಸುರಕ್ಷಿತವಾಗಿ ಇರಿಸಿಕೊಳ್ಳಬಹುದು. ಅನಂತರದಲ್ಲಿ ಯಾವುದೇ ಅಡ್ಡ ಪರಿಣಾಮಗಳು ಉಂಟಾಗದಂತೆ ನಿಮ್ಮನ್ನ ನೀವು ಕಾಪಾಡಿಕೊಳ್ಳಬಹುದು. Sanjana Valtaje, desk bureau, Zee Kannada news.